ನಮ್ಮ ಭಾರತೀಯ ಚಿನ್ನದ ಮಾರುಕಟ್ಟೆ ಇತ್ತೀಚೆಗೆ ನೋಡಿದ್ರೆ ತುಂಬಾ ಉಲ್ಟಾ ಆಗ್ತಿದೆ ಸ್ನೇಹಿತರೆ. ಕಳೆದ 15 ದಿನಗಳಿಂದ ಚಿನ್ನದ ಬೆಲೆಯಲ್ಲಿ ಭಾರಿ ಇಳಿಕೆ ಆಗ್ತಾ ಬರ್ತಾ ಇದೆ. ಹೌದು ಸ್ನೇಹಿತರೆ, 24 ಕ್ಯಾರೆಟ್ 100 ಗ್ರಾಂ ಚಿನ್ನದಲ್ಲಿ ಸುಮಾರು 42,600 ರೂಪಾಯಿಯಷ್ಟು ಇಳಿಕೆ ಆಗಿದೆ. ಅಂದ್ರೆ ಸರಾಸರಿ 1 ಗ್ರಾಂಗೆ 420 ರೂಪಾಯಿ ಇಳಿಕೆ ಅನ್ನೋದು ಸ್ಪಷ್ಟವಾಗ್ತಿದೆ. ಈ ಹಾಗೆ ನೋಡಿದ್ರೆ 10 ಗ್ರಾಂ ಚಿನ್ನದಲ್ಲಿ 4,200 ರೂಪಾಯಿ ಇಳಿಕೆ ಆಗಿರೋದು ಶಾಕ್ ತರೋ ವಿಷಯ ಸ್ನೇಹಿತರೆ. ಜೂನ್ 14ರಂದು 24 ಕ್ಯಾರೆಟ್ 10 ಗ್ರಾಂ ಚಿನ್ನದ ಬೆಲೆ 1,16,880 ರೂಪಾಯಿ ಇತ್ತು. ಆದರೆ ಇವತ್ತು ಜೂನ್ 29ಕ್ಕೆ 97,420 ರೂಪಾಯಿ ಆಗಿದೆ. ಅಂದ್ರೆ 4,260 ರೂಪಾಯಿ ಇಳಿಕೆ ಆಗಿದೆ. ಅಷ್ಟೇ ಅಲ್ಲ, 100 ಗ್ರಾಂಗೆ 43,200 ರೂಪಾಯಿ ಇಳಿಕೆ ಅನ್ನೋದು ಬಹಳ ದೊಡ್ಡ ಅಂಶ ಸ್ನೇಹಿತರೆ. 22 ಕ್ಯಾರೆಟ್ ಚಿನ್ನದ ಬಗ್ಗೆಯೂ ಅದೇ ರೀತಿ ಬದಲಾವಣೆ ಇದೆ. 10 ಗ್ರಾಂಗೆ 93,200 ರೂಪಾಯಿ ಇತ್ತು. ಈಗ 89,300 ರೂಪಾಯಿ ಆಗಿದೆ. ಅಂದ್ರೆ 3,900 ರೂಪಾಯಿ ಇಳಿಕೆ ಆಗಿದೆ. 100 ಗ್ರಾಂಗೆ 9,30,200 ರೂಪಾಯಿ ಇತ್ತು. ಈಗ 8,93,000 ರೂಪಾಯಿ ಆಗಿದೆ. ಅಂದ್ರೆ 39,000 ರೂಪಾಯಿ ಇಳಿಕೆ ಆಗಿದೆ ಸ್ನೇಹಿತರೆ. ಇವತ್ತು ಬೆಂಗಳೂರು ಮಾರುಕಟ್ಟೆಯಲ್ಲಿ ಚಿನ್ನದ ದರ ಈ ರೀತಿ ಇದೆ. 22 ಕ್ಯಾರೆಟ್ ಚಿನ್ನ 1 ಗ್ರಾಂ 8,930 ರೂಪಾಯಿ, 8 ಗ್ರಾಂ 71,440 ರೂಪಾಯಿ, 10 ಗ್ರಾಂ 89,300 ರೂಪಾಯಿ, 100 ಗ್ರಾಂ 8,93,000 ರೂಪಾಯಿ. 24 ಕ್ಯಾರೆಟ್ ಚಿನ್ನ 1 ಗ್ರಾಂ 9,742 ರೂಪಾಯಿ, 8 ಗ್ರಾಂ 77,093,936 ರೂಪಾಯಿ, 10 ಗ್ರಾಂ 97,420 ರೂಪಾಯಿ, 100 ಗ್ರಾಂ 9,74,200 ರೂಪಾಯಿ. ನೋಡಿದ್ರೆ ಚಿನ್ನದ ದರ ಇಂಥಷ್ಟಾಗಿ ಇಳಿಕೆ ಆಗೋದು ಆಶ್ಚರ್ಯದ ಸಂಗತಿ ಸ್ನೇಹಿತರೆ. ಚಿನ್ನದ ಖರೀದಿ ಮಾಡೋದು ನಾಳೆ ಬೆಲೆ ಏರುವ ಸಾಧ್ಯತೆ ಇದ್ರೆ ಇಂದು ಲಾಭವಾಗಬಹುದು. ಆದ್ರೆ ಅದೇ ರೀತಿ ಇನ್ನೂ ಇಳಿಕೆಯಾಗಬಹುದೆಂಬ ಊಹೆ ಕೂಡ ಇದೆ ಸ್ನೇಹಿತರೆ. ಇಂತಹ ಸಮಯದಲ್ಲಿ ನಿಮ್ಮ ಬಡ್ಜೆಟ್ ನೋಡಿ ಚಿನ್ನದ ಹೂಡಿಕೆ ಬಗ್ಗೆ ಯೋಚನೆ ಮಾಡ್ತಾ ಹೋದ್ರೆ ಲಾಭವಾಗಬಹುದು. ಹೌದು ಸ್ನೇಹಿತರೆ, ನೀವು ಚಿನ್ನ ತಗೊಳ್ಳೋ ಮುಂಚೆ ದರ ಚೆಕ್ ಮಾಡಿ ಖಚಿತಪಡಿಸಿಕೊಳ್ಳಿ ಸ್ನೇಹಿತರೆ. ನಿತ್ಯದ ಮಾರುಕಟ್ಟೆ ತಿದ್ದಿಗೆಗಳ ಬಗ್ಗೆ ತಿಳಿದಿರೋದು ಬಹಳ ಮುಖ್ಯ ಸ್ನೇಹಿತರೆ. ಇಂಥ ಉಪಯುಕ್ತ ಮಾಹಿತಿಯನ್ನು ನಿಮ್ಮ ಪಕ್ಕದವರಿಗೂ ಹಂಚಿಕೊಳ್ಳಿ.